Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಧವಾರ ಸ್ನೇಹಿತರೆ, ನಮಗೆ ನವರಾತ್ರಿಗಳಲ್ಲಿ ಮೂರನೆಯ ದಿನ ಹಾಗೂ ಗಣಪತಿಯನ್ನು ಪೂಜಿಸುವಂಥ, ಗಣಪತಿಯನ್ನು ಆರಾಧನೆ ಮಾಡುವಂಥ, ನಮ್ಮ ಕೆಲಸಗಳಲ್ಲಿ ವಿಘ್ನ ಬರದೇ ಇರಲಿ, ಮಕ್ಕಳಿಗೆ ಒಳ್ಳೆ ಬುದ್ಧಿ, ಜ್ಞಾನ, ವಿದ್ಯೆ, ಬುದ್ಧಿ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ, ನಮ್ಮ ಕೆಲಸಗಳು ಕೂಡ ಎಲ್ಲ ರೀತಿಯಲ್ಲೂ ಕೂಡ ಸಕ್ಸಸ್ಸನ್ನು ತಂದುಕೊಡಲಿ, ನಾವು ಚೆನ್ನಾಗಿರಬೇಕು ಅನ್ನೋದಕ್ಕೆ ಗಣಪತಿಯನ್ನು ಪೂಜಿಸುವಂಥ ಮಹಾಶಕ್ತಿ ಹೊಂದಿರುವಂಥ ಬುಧವಾರದ ದಿನ ತಪ್ಪದೇ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ತುಂಬ ಜನಕ್ಕೆ ಸಮಸ್ಯೆಗಳು ಎಲ್ಲಿ ಬರುತ್ತೆ ಅಂದರೆ ಆ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಹೊಂದಾಣಿಕೆ ಯಾಕೆ ಇರೋದಿಲ್ಲ? ದುಡ್ಡು ಕಾಸು ಸಂಪಾದನೆ ಜಾಸ್ತಿ ಇರೋದಿಲ್ಲ, ಖರ್ಚುಗಳು ಜಾಸ್ತಿ ಇರುತ್ತೆ. ನಮಗೆ ಆದಾಯ ಕಡಿಮೆ ಇದ್ದಾಗ, ಖರ್ಚುಗಳು ಜಾಸ್ತಿ ಆದಾಗ ಸುಖ ಸುಮ್ಮನೆ ನಾವು ಜಗಳ ಮಾಡ್ತಾ ಇರ್ತೀವಿ. ಅಂದರೆ ಗಂಡ ಹೆಂಡ್ತಿ ಮನೆಯಲ್ಲಿ ಜಗಳ ಮಾಡುವಂಥದ್ದು, ಮಕ್ಕಳು ಜಗಳ ಮಾಡುವಂಥದ್ದು, ಮಕ್ಕಳು ಕೂಡ ಪೇರೆಂಟ್ಸ್ ಮಾತು ಕೇಳದೇ ಇರುವಂಥದ್ದು ತುಂಬ ಜನನ ನಾವು ಇಲ್ಲೇ ನೋಡ್ತಾನೆ ಇರ್ತೀವಿ ಸ್ನೇಹಿತರೆ. ನಮಗೆ ಗೊತ್ತಿರುವಂಥವರು ನಮ್ಮ ಮನೆಗಳಲ್ಲೇ ಕೂಡ ಈ ರೀತಿಯಾದಂಥ ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ಆಗ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಯಾಕೆ ಈ ರೀತಿ ಆಗ್ತಾ ಇರುತ್ತೆ, ಯಾವಾಗಲೂ ನಮಗೇನೆ ಯಾಕೆ ಅಂತ ನಾವು ಒಂದೊಂದು ಸಾರಿ ಪ್ರಶ್ನೆ ಮಾಡ್ಕೊಳ್ತೀವಿ ನೋಡಿ. ಆಗ ನೀವು ಈ ಪರಿಹಾರವನ್ನು ಬುಧವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಏನು ಗೊತ್ತಾ, ಎಷ್ಟೇ ದುಡಿದ್ರೂ ಕೂಡ ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ ಲಕ್ಷಗಳು ಕೋಟಿಗಳು ದುಡಿದ್ರೂ ಕೂಡ ಅದು ವ್ಯರ್ಥ ಆಗಿಬಿಡುತ್ತೆ. ಆದರೆ ನಾವು ಕಡಿಮೆ ಸಂಬಳ ಇದ್ದರೂ ಕೂಡ ಬಹಳ ನೆಮ್ಮದಿಯಾಗಿದ್ದೀವಿ, ಸಂತೋಷವಾಗಿದ್ದೀವಿ, ನಾಳೆ ಅನ್ನೋದು ಭಯ ಇಲ್ಲ ನಮಗೆ ಅಂತ ನಿದ್ದೆ ಮಾಡ್ತಾರೆ ನೋಡಿ. ಅದೇ ನಿಜವಾಗ್ಲೂ ದೊಡ್ಡ ಶ್ರೀಮಂತಿಕೆ. ಅದನ್ನು ನಾವು ಗಳಿಸ್ಕೊಳ್ಳೋದಕ್ಕೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಮಾತ್ರ ಒಳ್ಳೆ ರಿಸಲ್ಟನ್ನು ನಾವು ತಗೊಳ್ಬಹುದು. ಯಾವಾಗಲೂ ಏನೇ ಪರಿಹಾರ ಮಾಡಲಿ ಸ್ನೇಹಿತರೆ, ಮನಸ್ಸಲ್ಲಿ ನಮಗೆ ದೃಢವಾದಂಥ ಒಂದು ಸಂಕಲ್ಪ ಅನ್ನೋದು ಇರಬೇಕು, ಹಾಗೆ ನಂಬಿಕೆ ಅನ್ನೋದು ಇರಬೇಕು. ಎಷ್ಟೋ ಜನಕ್ಕೆ ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ, ಆದರೆ ನಮಗೆ ಯಾಕೋ ರಿಸಲ್ಟೇ ಬರ್ತಾ ಇಲ್ಲ, ಪರಿಹಾರ ಸಿಗ್ತಾ ಇಲ್ಲ, ಇದೇನು ವರ್ಕೌಟ್ ಆಗಲ್ಲ ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಅಂದರೆ ಸಹನೆ ಅನ್ನೋದು ಇರಬೇಕು ಸ್ನೇಹಿತರೆ. ತಾಳ್ಮೆ ಅನ್ನೋದು ಮನುಷ್ಯನಿಗೆ ಇಲ್ಲ ಅಂತ ಹೇಳಿದ್ರೆ ಅದು ಬಹಳ ಕಷ್ಟ, ಅದು ಯಾವುದರಲ್ಲೇ ಆಗಿರಬಹುದು. ನಾವು ಈ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ ಅಂದಾಗ ಪೂರ್ತಿಯಾದಂಥ ಭಕ್ತಿ, ನಂಬಿಕೆ, ಶ್ರದ್ಧೆಯನ್ನು ಇಟ್ಕೊಳ್ಳಿ. ಇದನ್ನು ನಾವು ಇಟ್ಕೊಂಡಾಗ ನಿಜವಾಗ್ಲೂ ನಾವು ಗೆದ್ದಿರ್ತೀವಿ ಅಂತಲೇ ಅರ್ಥ. ಇನ್ನು ಇದೆಲ್ಲವೂ ಕೂಡ ಗೆಲ್ಲಿಸುತ್ತೆ. ಇನ್ನು ಪರಿಹಾರ ಅನ್ನೋದೇನೇ ಇರುತ್ತೆ ನೋಡಿ, ಅದು ಮಾತ್ರ ನಮಗೆ ವರ್ಕೌಟ್ ಆಗೋದೇ ಗ್ಯಾರಂಟಿ. ಈ ಪರಿಹಾರಕ್ಕೆ ನಾವು ಯಾವ ರೀತಿ ಮಾಡ್ಕೊಳ್ಬೇಕು? ತುಂಬ ಜನ ಮನೆಯಲ್ಲಿ ಯಜಮಾನರು ಏನೋ ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ, ಕೇಳಿದ್ರೆ ಜಗಳ ಮಾಡ್ತಾರೆ, ಒಂದು ತಾಳ್ಮೆ ಅನ್ನೋದಿಲ್ಲ.
ಸೇಮ್ ಮಕ್ಕಳು ಕೂಡ ಇದೇ ಥರನೇ ಮಾಡ್ತಾರೆ. ಏನು ಹೇಳಿದ್ರು ಗೊತ್ತಾಗೋದಿಲ್ಲ. ನಮ್ಮ ಮನೆಯಲ್ಲಿ ಯಜಮಾನ್ರಿಗೆ ಹೇಳ್ಬೇಕೋ ಮಕ್ಕಳಿಗೆ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ಹೆಣ್ಮಕ್ಳು ಒಂಥರ ನೋವು ಪಡ್ತಾ ಇರ್ತಾರೆ. ಆ ಹೆಣ್ಮಕ್ಳು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಅಥವಾ ಗಂಡು ಮಕ್ಕಳು ಕೂಡ ನಮಗೂ ಸಮಸ್ಯೆ ಇದೆ, ನಾವು ಮಾಡ್ಕೊಳ್ಬಹುದಲ್ವ, ಎಲ್ಲರೂ ಮಾಡ್ಕೊಳ್ಬಹುದು. ಆದರೆ ಹೆಣ್ಮಕ್ಳಿಗೆ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಎಲ್ಲ ಸಂಬಂಧಗಳು ಕೂಡ ಚೆನ್ನಾಗಿರಬೇಕು, ಸಂಸಾರ ಚೆನ್ನಾಗಿರಬೇಕು, ನಮ್ಮ ಕುಟುಂಬ ಚೆನ್ನಾಗಿರಬೇಕು ಅಂತ ಬಯಸುವಂಥದ್ದು ಹೆಣ್ಮಗು. ಯಾರಿಗೇನು ಬೇಕು, ಏನು ಕಡಿಮೆ ಆಗಿದೆ, ಮನೆಯಲ್ಲಿ ಏನಿಲ್ಲ, ಇದು ಎಲ್ಲವೂ ಕೂಡ ಒಂದು ನಿಧಾನವಾಗಿ ಪರೀಕ್ಷಿಸಿ ನೋಡುವಂಥದ್ದು ಅದು ಹೆಣ್ಮಗು. ಅದಕ್ಕೋಸ್ಕರ ಹೆಣ್ಮಗುನೇ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ ಅನ್ನೋದಕ್ಕೆ ಅಷ್ಟೇ. ಇದನ್ನು ಮಾಡಿಕೊಳ್ಳುವಾಗ ನೀವು ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಯಾರು ನಿಮಗೆ ಕಷ್ಟ ಕೊಡ್ತಾ ಇರ್ತಾರೆ ಅಥವಾ ಮಾತು ಕೇಳ್ತಾ ಇರೋದಿಲ್ಲ, ನಿಮ್ಮ ಮಾತು ನಿಮ್ಮ ಯಜಮಾನ್ರು ಇರಬಹುದು ಅಥವಾ ನಿಮ್ಮ ಮಕ್ಕಳೇ ಇರಬಹುದು. ನಿಮಗೆ ಒಂದು ಕೆಲಸ ಕೈಗೆತ್ಕೊಂಡಿರ್ತೀರ, ಆ ಕೆಲಸದಲ್ಲಿ ಯಾವಾಗಲೂ ಕೂಡ ಅಡಚಣೆ ಆಗ್ತಾ ಇರುತ್ತೆ. ಶತ್ರುಗಳು, ಹಿತಶತ್ರುಗಳು, ಇವ್ರ ಕಾಟದಿಂದ ತಪ್ಕೊಳ್ಳೋದಕ್ಕಾಗ್ತಾ ಇಲ್ಲ. ನಮ್ಮ ಸ್ವಂತದವರೇ, ನಮ್ಮ ಜೊತೆಯಲ್ಲೇ ಹುಟ್ಟಿರುವಂಥವರು ಏನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಯಾರ ಹತ್ರ ಏನು ಮಾತಾಡಿದ್ರು ಕೂಡ ಜಗಳ ಆಗುತ್ತೆ ಅಂತ ಅಂದ್ಕೊಳ್ತಾ ಇರ್ತಾರೆ ನೋಡಿ. ಅವರುಗಳು ತಪ್ಪದೇ ಇದನ್ನು ಮಾಡ್ಕೊಳ್ಳಿ, ಬಹಳ ಒಳ್ಳೆ ರಿಸಲ್ಟ್ ಬರುತ್ತೆ. ಐದೇ ಐದು ಮೊದಲು ಕಾಳುಮೆಣಸನ್ನು ತಗೊಳ್ಳಿ, ಇದನ್ನು ಸಂಜೆ ಮಾಡ್ಕೊಳ್ಳಿ, ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಕ್ಲೀನಾಗಿ ಒಂದು ಕೈಯಲ್ಲೋ ಪೇಪರಲ್ಲೋ ತಗೊಂಡು ಹೋಗ್ಬಿಟ್ಟಿದ್ದೆ. ಐದು ಕಾಳುಮೆಣಸನ್ನು ತಗೊಂಡೋಗಿ ನಿಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೆ. ಒಂದು ನಾಲ್ಕು ರೋಡು ಸೇರುವಂಥ ಜಾಗ ಯಾವುದಾದ್ರೂ ಸಿಕ್ಕಿದ್ರೆ ಮಾತ್ರ ನೀವು ಇದನ್ನು ಮಾಡಬಹುದು. ಇಲ್ಲ ಅಂದರೆ ಏನು ಮಾಡಬೇಕು ಅಂದರೆ, ನಿಮ್ಗೆ ಎಲ್ಲಿ ಕಂಫರ್ಟಬಲ್ ಇರುತ್ತೋ ಅಲ್ಲಿಗೆ ಹೋಗ್ಬಿಟ್ಟಿದ್ದೆ. ಕ್ಲೀನಾಗಿ ಇದನ್ನು ನಿಂತ್ಕೊಂಡು ಒಂದು ನಿಮಿಷ ನಿಂತ್ಕೊಂಡಿದ್ದೆ ನಿಮ್ಮ ಕಷ್ಟಗಳನ್ನೆಲ್ಲ ಒಂದು ಸಾರಿ ಹೇಳ್ಕೊಳ್ಬೇಕು. ಯಾಕಂದರೆ ಕಾಳುಮೆಣಸನ್ನು ಕೈಯಲ್ಲಿ ಇಟ್ಕೊಂಡಿರ್ತೀವಿ, ಬಹಳ ದೊಡ್ಡ ಶಕ್ತಿ ಇದೆ ಕಾಳುಮೆಣಸಲ್ಲಿ ಸ್ನೇಹಿತರೆ. ಇದು ಏನಿರುತ್ತೆ ಬಿಡಿ ಅಂತ ಮಾತ್ರ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ, ಬಹಳ ಚೆನ್ನಾಗಿರುತ್ತೆ ಪರಿಹಾರ. ನಿಮಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿರಬಹುದು, ಅದನ್ನೆಲ್ಲವೂ ಒಂದೊಂದೇ ಹೇಳ್ಕೊಳ್ಳಿ. ಹೇಳ್ಕೊಂಡ್ಬಿಟ್ಟಿದ್ದೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಕೇಳಿಕೊಂಡು ಈ ರೀತಿ ನಾಲ್ಕು ದಿಕ್ಕಿಗೆ ನೀವು ಹಾಕ್ಬಿಟ್ಟು ಇನ್ನೊಂದು ಇರುತ್ತಲ್ವ ಅದನ್ನು ಮಾತ್ರ ಮೇಲಕ್ಕೆ ಎಸೆದು ಬಿಡಿ. ಎಸೆದುಬಿಟ್ಟು ಸೀದಾ ತಿರುಗಿ ನೋಡದೆ ವಾಪಸ್ ಬರಬೇಕು ಸ್ನೇಹಿತರೆ. ಆಗೇನಾಗುತ್ತೆ ಅಂದರೆ, ನಿಮ್ಗೆ ಯಾರು ಕಷ್ಟ ಕೊಡ್ತಾ ಇರ್ತಾರೆ, ನೀವು ಯಾರನ್ನ ನಂಬಿರ್ತೀರಾ, ಯಾರಿಂದ ಮೋಸ ಆಗಿರುತ್ತೆ, ನಿಮ್ಮ ಮನೆಯಲ್ಲಿ ದುಡ್ಡು ಕಾಸಿನ ಸಮಸ್ಯೆಗೆ ಮೋಸ ಆಗಿರುತ್ತೋ, ಕೆಲಸಗಳಲ್ಲಾಗಿರುತ್ತೋ, ಯಾ ಯಾವ ಜಾಗದಲ್ಲೇ ಆಗಿರಲಿ, ಏನೇ ಆಗಿರಲಿ, ಅದನ್ನೆಲ್ಲವೂ ಕೂಡ ಇದು ನಾಲ್ಕು ದಿಕ್ಕುಗಳಲ್ಲಿ ಹಾಕಿದಾಗ ಆ ಕಷ್ಟಗಳು ಅನ್ನೋದು ಹೊರಟೋಗುತ್ತೆ. ಮೇಲೆ ಕೂಡ ಒಂದು ಎಸ್ದಿರ್ತೀವಿ, ಅದು ಎಲ್ಲಾದರೂ ಬೀಳಲಿ, ಸೀದಾ ನೀವು ಈ ಥರ ಅಂದ್ಕೊಂಡು ವಾಪಸ್ ಬರಬೇಕು. ಇನ್ನು ಇನ್ನೊಂದು ಪರಿಹಾರ ಸ್ನೇಹಿತರೆ, ಬಹಳ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಎಷ್ಟೋ ಜನ ನಮ್ಮ ಮಕ್ಕಳು, ಈಗ ನಾನು ಹೇಳಿದೆ ಯಜಮಾನರು ಸರಿಯಾಗಿ ಜವಾಬ್ದಾರಿ ತಗೊಳ್ಳೋದಿಲ್ಲ, ಜಗಳ ಮಾಡ್ತಾರೆ, ಮನೆಯಲ್ಲಿ ಹಿಂಸೆ ಇರುತ್ತೆ, ಇದನ್ನು ಹೇಳ್ತೀವಲ್ವ. ಅವರುಗಳು ಏನು ಮಾಡಬೇಕು ಅಂದರೆ, ಅವರು ಒಳ್ಳೆ ಬುದ್ಧಿ ಜ್ಞಾನ ಎಲ್ಲ ಅವ್ರಿಗೆ ಕೊಡಬೇಕು ಅಂತಂದ್ಬಿಟ್ಟು ನೀವು ಕಾಳುಮೆಣಸನ್ನು ಕೈಯಲ್ಲಿಟ್ಕೊಂಡು, ಏಳು ಕಾಳುಮೆಣಸನ್ನು ಕೈಯಲ್ಲಿಟ್ಕೊಂಡು ಅವ್ರ ಹೆಸರು ಒಬ್ರದೇ ಮಾತ್ರ ಮಾಡಬೇಕು. ನೀವು ಮಕ್ಕಳದಾದರೆ ಮಕ್ಕಳದ್ದು ಮಾಡಬಹುದು, ಮಗು ಯಾರ್ದೋ ಒಬ್ರದ್ದು, ಇಲ್ಲಾಂದರೆ ಯಜಮಾನ್ರದ್ದು ಹೆಸರನ್ನು ಬರೆದು ಬಿಟ್ಟಿದ್ದೆ ಆ ಕವರ್ ಮೇಲೆ. ಅವ್ರಿಗೆ ಒಳ್ಳೆ ಬುದ್ಧಿ ಜ್ಞಾನ ಆರೋಗ್ಯ ಎಲ್ಲವನ್ನು ಕೊಟ್ಟು ಅವ್ರಿಗೆ ದುಡ್ಡು ಕಾಸು ಚೆನ್ನಾಗಿ ಬರುವ ರೀತಿ ಆಗಬೇಕು ಅಂತ ಕೇಳ್ಕೊಳ್ಬೇಕು. ಅದು ಒಳ್ಳೆಯದಕ್ಕೆ ಆಗುತ್ತೆ ಸ್ನೇಹಿತರೆ. ಈ ಥರ ಮಾಡಿಬಿಟ್ಟು ಆ ಕಾಳು ಮೆಣಸನ್ನು ನೀವು ಸ್ವಲ್ಪ ಕಚಪಚ ಅಂತ ಮಾಡಿಬಿಟ್ಟಿದ್ದೆ, ಪುಡಿ ಮಾಡಿಬಿಟ್ಟು ಈ ಪುಡಿಯನ್ನು ಆ ಪೇಪರಲ್ಲೇ ಇಟ್ಟಿರ್ತೀವಲ್ವ, ಒಂದು ಪ್ಲೇಟಲ್ಲೋ ಅಥವಾ ಒಂದು ದೀಪದಲ್ಲೋ ಎಲ್ಲೋ ಹಾಕ್ಬಿಟ್ಟಿದ್ದೆ. ನೀವು ಅದನ್ನು ಚೆನ್ನಾಗಿ ಉರಿಸ್ಬೇಕು. ಒಡೆದಿರ್ತೀರಲ್ವ, ಕಚಪಚ ಅಂತ ಒಡೆದಾಗ ಅದು ಏನು ಇದಾಗೋದಿಲ್ಲ, ಚಿಟಪಟ ಅಂತ ಅನ್ನೋದಿಲ್ಲ. ನೀವು ಕರ್ಪೂರ ಮತ್ತೊಂದು ಪೇಪರು ಏನಾದರೂ ಹಾಕಿ ಉರಿಸ್ಬಹುದು. ಇನ್ನು ಅದರಲ್ಲಿ ಬಂದಿರುವಂಥ ಹ್ಯಾಶನ್ನು ಯಾರು ತುಳಿದೇ ಇರುವ ಕಡೆ ಹಾಕಿಬಿಡಿ. ಇದು ಮಾತ್ರ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಕಾಳು ಮೆಣಸಿನ ಎರಡೂ ಪರಿಹಾರಗಳು ಕೂಡ ನೀವು ರಹಸ್ಯವಾಗಿ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ತಿಳಿಸೋದಕ್ಕೆ ಹೋಗಬೇಡಿ. ನಿಮಗೆ ಒಳ್ಳೆ ರೀತಿಯಲ್ಲಿ ಬಂದಿದೆ ಅಂದಾಗ ಮಾತ್ರ ಬೇರೆಯವ್ರ ಹತ್ರ ನೀವು ಶೇರ್ ಮಾಡ್ಕೊಳ್ಬಹುದು. ಇಷ್ಟನ್ನು ನೀವು ಬುಧವಾರದ ರಾತ್ರಿ ಮಾಡಿಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.